3.5 ಕೆಜಿ ಬೆಳ್ಳಿ ಇಷ್ಟು ಗಾನಗ. ಇಂಥ ಮನೆ ಇವಾಗ ಹೋಗ್ತೀನಿ. ಈಗ ಹೊಂಟಿನಿ ಅಂದ್ರೆ ಇನ್ನು ಬೇರೆ ಜಾಗಕ್ಕೆ ಅಷ್ಟೇ ಹೋಗ್ತೀನಿ. ನಂದು ಫೋಟೋ ಫ್ರೇಮ್ ಮಾಡ್ಯಾರ, ಅಲ್ಲಿ ಗಾಂಚೋಗಿ ಹಾಕ್ತಾರಂತ. ಓಪನಿಂಗ್ ಕರಿತೇನೆ ಊಟಕ್ಕೆ ಹೋಗಂಬ್ರಿ. ಓಪನಿಂಗ್ ಕರಿತೇನೆ ಊಟಕ್ಕೆ ಹೋಗಂಬ್ರಿ. ಎಷ್ಟು ದಬಾಯಿಸಿ ಬರ್ಲತ್ತದ ಮಳೆ ಪೂರ. ನೀರು ನೋಡ್ರಿ, ಹಳ್ಳ ಹರಿಲತ್ತದ. ನೋಡ್ರಿ, ಹಿಂಗ ಮಾಡಿದಾರ ನೋಡ್ರಿ, ಈಗ ಹಿಂಗ್ ಮಾಡಿದಾರ ನೋಡ್ರಿ. 10 ವರ್ಷದ ಮೇಲೆ ಹೆಂಗಿತ್ತು ಗಾಂಧೀಜಿ ನೋಡ್ರಿ. ಈಗ ತೊಯ್ಯಲ್ಲ ನಮ್ಮ ಗಾಂಧೀಜಿ ನಮಗೆ ತೋರಿಸ್ತಾನೆ. ಹಾಯ್, ಹೆಲೋ, ನಮಸ್ಕಾರ, ಶುಭೋದಯ ಎಲ್ರಿಗೂ. ಹೇಗಿದ್ದೀರಾ? ನಾನು ನೋಡ್ರಿ ಈಗ ಚಾಸ್ಕೊಂಬರಕ್ಕೆ ಹೊಂಟಿ. ಮುಂಜಾನೆ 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 ಮಳೆ ಬಂತರು ಮುಂಜಾನೆ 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 ಆಗ್ತದ. ಇಲ್ಲಿ ನೋಡ್ರಿ, ಇಷ್ಟು ಈಗ ತಣ್ಣಗಾಗಿ ಹಚ್ಕೊಂಡಾರ. ಕಪ್ಪಿಗಳು ಒಂದು ಕಾಟ ಈಗ ನಡ್ಕೊಂತ ಹೋಗೋದು. ಪೆಟ್ರೋಲ್ ಗಾಡಿ ಅದ, ಪೆಟ್ರೋಲ್ ಅದ, ಅದ್ರ ಕೀಲಿ ಕಳ್ದವ ಪವಿ. ಪವಿ ತೆಗ್ದ ಪರಿ ಗುಬ್ಬಿತ್ತು ನೋಡ್ರಿ ನಿನ್ನೆ ವಿಡಿಯೋ ಮಾಡಕ್ಕೆ. ಆ ಗುಬ್ಬಿ ನೋಡ್ರಿ ಈಗ ಇಲ್ಲಿ ಮುಚ್ಚದ್ ನೋಡ್ರಿ ಚಾ ಹೋಟೆಲ್. ನಾ ಇಲ್ಲಿ ಸನಿ ಆಗ್ತದಂತ ಇಲ್ಲಿ ಬಂದೆ. ಅದು ಇವತ್ತು ಬಂದ್ ಮಾಡ್ಯಾರ ಇಲ್ಲಿ. ಅಲ್ಲಿಗೆ ಹೋಗ್ಬೇಕು ಈಗ ದಿನ ಹೋಗಲ್ಲಿ ಅಂದ್ರೆ ದೂರ ಅದಲ್ಲಿ ಜಾಸ್ತಿ. ಅದಕ್ಕೆ ತಲೆ ಬ್ಯಾನಿ. ನೋಡ್ರಿ ರೋಡ್ಗ ಪೂರ ಕಚ್ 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 ಮಳಿ ಬಂದದಲ್ಲ. ನೋಡ್ರಿ ರೋಡ್ ಐತಿ ಏನಾಗ್ಯದ. ಒಂದು ಲೆಕ್ಕಕ್ಕೆ ಚಲೋನೇ ಐತಿ ಬಿಡ್ರಿ, ಯಾಕಂದ್ರೆ ವಾಕಿಂಗ್ ಮಾಡಿದಂಗೆ ಐತಿ ಮುಂಜಾನೆ ಮುಂಜಾನೆ. ಅಲ್ಲಿ ನೋಡ್ರಿ ಇದ್ದೆ ಈಗ ಗುಡ್ಡದಾಗ ಲೈಟಿಂಗ್. ಅವತ್ತು ತೋರ್ಸಿನಲ್ಲ ಮೊನ್ನೆ ನಿನ್ನೇನು ಗುಡ್ಡಕ್ಕೆ ಏರೋ ಪ್ಯಾಂಟಿಗೆ ತೋರ್ಸಿದ್ನಲ್ಲ ಹೆಂಗೆ ಹೋಗ್ಬೇಕು ಅಲ್ಲಿ ತಂದು ನೋಡ್ರಿ. ಬಂದೆ ನೋಡ್ರಿ ಈಗ ಚಾ ಹೋಟೆಲ್. ಇವ್ರು ನೋಡಿ ಆಯಾರು ರೋಡಿಗೆ ಕಸ ಹೊಡಿತಾರೆ ನೋಡಿ, ಮುನ್ಸಿಪಾಲ್ಟಿದವ್ರು ಅವ್ರ ರೋಡಿಗೆ ಕಸ ಹೊಡಿತಾರೆ ನೋಡ್ರಿ ಪಾಪ ಮುಂಜಾನೆ ಮುಂಜಾನೆ. ಚಾಸ್ಕೊಂಬ್ರಿ. ಅಲ್ಲಿ ನೋಡಿ ಮುಂಜಾನೆ ಮುಂಜಾನೆ ವಿಡಿಯೋ ಸ್ಕ್ರೋಲ್ ಮಾಡ್ತಾರೆ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ ಹುಡುಗರು. ಮುಂಜಾನೆ ಮುಂಜಾನೆ ಏನೋ ಯೋಗ ಮಾಡಿ, ಜಿಮ್ ಮಾಡಿ. ಸರಿ ಅಣ್ಣ, ಸ್ವಲ್ಪ ತೋರಿಸ್ತೀನಿ. ಸೈಡಿಗೆ ನಿಂತಾರ, ಕಸ ಹೊಡಿಯೋರು ನೋಡ್ರಿ ಇವ್ರು. ಪಾಪ ಮುನ್ಸಿಪಾಲ್ಟಿ ಮುಂಜಾನೆ ಮುಂಜಾನೆ ಎದ್ದೇಳ್ತಾರೆ ಆಯೋರು.
ನಾನು ಅನ್ಕೊಂಡಿನಿ, ಅವ್ರಿಗೇನು ಕೊಡಂತ ಹೋಗಿದ್ನಿ, ತಾಯಿ ಕೊಟ್ಟಾರ ಕರ್ದ ಅಂದಳ. ಅದೇ ಕರ್ದ ಎದ್ದು.
ಅಲ್ಲಿ ನೋಡಿ ಮೂಲೆ ಕುಂತ ನೋಡಿ ಚೆಲ್ಲಿ ತೋರ್ಸಿ.
ಎದ್ದು ಕೊಡದಿತ್ತವ.
ಮುಂಜಾನೆ ಮುಂಜಾನೆ ಆಯ್ತು ಯೂಟ್ಯೂಬು, ಇನ್ಸ್ಟಾಗ್ರಾಮು, ಸ್ಟೋರಿ ನೋಡೋದು, ವಿಡಿಯೋ ನೋಡೋದು, ರೀಲ್ಸ್ ನೋಡೋದು, ಇದೇ ಕೆಲಸ ಆಯ್ತು.
30 ಮಂದಿ ನೆಟ್ಗಾರ ಏನೋ 1000 ಮಂದಿ ನೆಟ್ಗಾರ, ನಿಮ್ಗೆ ಯಾಕೆ ಕೇಳ್ತಾರ?
ಹಿಂಗೆ ಮಾಡಿ ಟೈಮ್ ಇಷ್ಟ ಆಗ್ತದೆ ನೋಡ್ರಿ. ಮುಂಜಾನೆ ಮುಂಜಾನೆ ಏನೇನು ಒಳ್ಳೇದು ಕೆಲಸ ಅದು ಮಾಡಿದ್ರೆ ಚಲೋ. ಅದು ಬಿಟ್ಟು ರೀಲ್ಸ್ ನೋಡೋದು, ಮುಂಜಾನೆ ಎದ್ದಹನ ಹಿಡ್ಕೊಂತಾರೆ ಕೈಯಾಗ ಮೊಬೈಲ್. ನೋಡ್ರಿ ಚಾ ತಗೊಂಡೆ ಬರ್ರಿ ಹೋಗಂಬ್ರಿ. ಬೆಳಕ ಇರುತ್ತೆ ನೋಡ್ರಿ ಈಗ, ನೀಲಿ ನೀಲಿ ಐತು. ಮತ್ತೆ ಯಾವಾಗ ಯಾವಾಗ ಮುಣಗ್ತದೋ, ಯಾವಾಗ ಆಗ್ತದೋ, ಟೈಮ್ ಯಾವಾಗ ಓಡ್ತದೋ ಗೊತ್ತೇ ಆಗಲ್ಲ ನೋಡ್ರಿ. ಎಷ್ಟು ಜಲ್ದಿ ಜಲ್ದಿ ಹೋಗ್ತದೆ ಟೈಮಿಂಗ್, ಎಷ್ಟು ಜಲ್ದಿ ಜಲ್ದಿ ಟೈಮಿಂಗ್ ಹೋಗ್ತದೆ, ಎಷ್ಟು ಜಲ್ದಿ ಜಲ್ದಿ ಈ ನನ್ನ ಮಕ್ಳು ಪಾಪ ಮುಂಜಾನೆ ಎದ್ದು ರೀಲ್ಸ್ ಸ್ಕ್ರೋಲ್. ನಾನು ಏನು ಅನ್ನಿಸ್ತದೆ ಇಂಥವ್ರಿಗೆ ಅಂದ್ರೆ, ಅವ್ರು ಎಷ್ಟು ಟೈಮ್ ವೇಸ್ಟ್ ಮಾಡಕ್ಕೆ ಕುಂತಾರಲ್ಲ ಎತ್ತದ್ರಾಗ, ಅಷ್ಟು ಟೈಮ್ ನನಗೆ ಪ್ಲಸ್ ಆಗಲ್ಲ ಅನ್ಲತ್ತೀನಿ ನಾ. ಯಾಕಂದ್ರೆ ನನ್ನ ವೀಡಿಯೋ ಮಾಡೋಕ್ಕೂ, ನಂದು ಎಡಿಟಿಂಗ್ ಮಾಡೋಕ್ಕೂ, ನನ್ನ ಕೆಲಸಕ್ಕೂ ಯೂಸನ್ ಆಗ್ತದೆ. ಅವ್ರ ಟೈಮ್ ಅಲ್ಲಿ ವೇಸ್ಟ್ ಆಗಿದ್ದು ನನಗೆ ನ್ಯೂಟ್ರಲೈಸ್ ಆಗಿ ನನಗೆ ಪ್ಲಸ್ ಐತೆ ಅಂದ್ರೆ ಚಲೋನೇ ಆಗ್ತದೆ ನೋಡ್ರಿ. ಹಂಗಾಗಲ್ಲಲ್ಲ.
ಬರೇ ಜಾಡ್ಸದೆ ಜಾಡ್ಸದೆ ಜಾಡ್ಸತಿ.
ಚಾ ಕುಡಿಯೋಕೆ ಹೋದೆ. ನಮ್ಮ ಅವಂದು ಅಲ್ಲೇ ಅದ, ಇನ್ನೂ ಹೊರಗೆ ಹೋಗಿಲ್ಲ, ಇನ್ನೂ ಬಂದಿಲ್ಲ. ಇಲ್ಲಿ ಬಂದ್ಮ್ಯಾಗ ನಮ್ಮ ಅವ್ವ ಕುಡಿತಾರ. ನೋಡ್ರಿ, ಈಗ ಪವಿ ಇಟ್ಟೊಳಗದ ಹುಡುಕ್ಲತ್ತಾಳ ನೋಡ್ರಿ, ಕೀಲ್ ಸಿಗೋಲ್ದಲ್ಲ. ಎಲ್ಲಿಟ್ಟಿದ್ಯಾ?
ಇಲ್ಲ.
ಅಯ್ಯ. ನೋಡ್ರಿ, ಇಲ್ಲೇ ಅದ ನೋಡ್ರಿ. ಈಗ ಸುಮ್ಮನೆ ನಡ್ಕೊಂತ ಮುಂಜಾನೆ ಹೋಗಿನಿ, ಇಷ್ಟ ತನಕ ಹುಡುಕ್ಯಾಡೀನಿ.
ಹೋಗಿಲ್ಲ.
ಚಾಶ ನಾನು ಕೊಡೋದೇನು ದರಕೊಂತೀನಿ ಬರ್ತಿಲ್ಲ. ಹ್ಞೂ ಹ್ಞೂ ಅಲ್ಲಿ ತಗೊಂಡು ನೋಡ್ರಿ. ಈಗ ಪವಿ ಬರ್ಲತ್ತ ದೇವ್ರ ಗುಡಿಗೆ. ಇಲ್ಲಿ ನೋಡ್ರಿ ನೀರು. ಕಡೆ ನೋಡ್ರಿ, ಅಲ್ಲಿಂದ ಬರ್ಲತ್ತಂತ ನೋಡ್ರಿ. ನಾಯಿ ಸತ್ತವೇನು ಮಕ್ಕಂದವ. ನೀರು ಎಸ್ ಬಂದಾಗ ಆಳಕ್ ಇನ್ನ ಸ್ವಲ್ಪ ಬಂದ, ಅವತ್ತು ಜಗ್ಗಿ ಬಂದಿದ್ದು. ದೇಗುಲ ರಾಜ ಗುಡ್ಡ. ನಾವು ವೀಡಿಯೋ ಮಾಡ್ತೀವಿ ನೋಡ್ರಿ ಈಗ, ಇಲ್ಲೇ ಮಾಡ್ತೀವಿ ನೋಡ್ರಿ. ಇಲ್ಲಿ ಅವಾಗ ಮೊದಲು ಎಷ್ಟು ಮಾಡಿ ಅಂದ್ರೆ ಇದೇ ಗುಡ್ಡದಾಗ ಮಾಡಿ ನೋಡ್ರಿ. ನೋಡ್ರಿ, ಎಷ್ಟು ದೊಡ್ಡದು ಕಾಲು ವರ್ಷದ ಎತ್ತ.
ಎಷ್ಟು ಅದಕ್ಕೆ.
ದಪ್ಪದ ಬೇರೆ ಅಲ್ಲಾದೀನಾಗ್ಯದ. ಅದ್ರ ಮ್ಯಾಗ್ಲಿಂತ ಹೋಗ್ತೀವಲ್ಲ ಗಾಳ್ಯಾಗ, ಇದ್ರ ಮ್ಯಾಗ್ಲಿಂತ ಹೋಗ್ಬೋದು ನೋಡ್ರಿ. ಯಾರಿಗೆ ಅಂದ್ ಮ್ಯಾಗ ಕುಯ್ ಅಂತ ಅಲಾದೀನ ಹೋದಂಗ.
ಇಲ್ಲಾಕ್ಲಿ.
ನಮಸ್ಕಾರ ಮಾಡ್ರಿ. ನೀರೇನ್ ಮಾಡಿ ಹೇಳ ಅಕ್ಕ? ಸರಿಯಪ್ಪ. ಯವ್ವ, ನಡಿಗೆ ನಡಿ. ಇಲ್ಲ ನೀರು. ನಾನು ಇಷ್ಟದಾಕ ಸುಡುಗಾಡ್ದಂತ ಬಂತೆ ಮೈಯೆಲ್ಲ ಸಿಗುತ್ತೆ. ಹೊಲಸ್ ನೀರು ಅದ್ರಾಗ ಅದ್ರ. ಶಾಲೆಗೆ ಹೋಗಲ್ಲ ಅಮ್ಮಿ ಇವತ್ತು? ಹಾಂ ಹಾಂ, ಯಾಕ? ಹಾಂ?
ಸುಟ್ಟಿ.
ಕೊಟ್ಟಾವಲ್ಲ. ನಾ ಈಗ ಬೈಲತ್ತಿದೆ ನೋಡ್ರಿ. ಈಗ ಸಾಲಿಗೆ ಮಾಡಕ್ ನೋಡ್ರಿ ಈಗ. ಓದೋದು ನೋಡ್ರಿ. ರೊಟ್ಟಿ, ಮತ್ತೇನು ಕಾಳ ಇದು? ಯಾವ ಪಲ್ಯ? ಹಾಂ, ಬಟ್ಟಿಕಾಯಿ, ಬಟ್ಟಿಕಾಯಿ, ಮೊಸರು, ರೊಟ್ಟಿ. ಕಳ, ರೊಟ್ಟಿ ಯಾರು ಕೊಟ್ಟಾರ? ನೋಡ್ರಿ, ಕಳ್ಳನವ್ರು ಕೊಟ್ಟಾರ ನೋಡ್ರಿ. ಈಗ ನಾಯಿ ನೋಡ್ರಿ, ಈಗ ಅಲ್ಲಿ ಹೆಂಗ್ ಮಾಡ್ಲತ್ತದ. ಯಾಕಂದ್ರೆ ಅದಕ್ಕೆ ಬಿ ರೊಟ್ಟಿ ಬೇಕು ಈಗ. ಯಾಕೆ ನೋಡ್ರಿ, ಈಗ ತಿನ್ನಕ್ಕಂತ ನೋಡ್ರಿ. ಕಳಪ್ಪ ಅಂತ ನೋಡಿ. ಜಾಸ್ತಿ ಗೇಮ್ ಆಡ್ಬಾರ್ದು, ಜಾಸ್ತಿ ಫೋನ್ ನೋಡ್ಬಾರ್ದು. ಬಟನ್ ಬಂದ್ ಮಾಡ್ಕೊಳ್ಳೋದು, ಬಟನ್, ಬಟನ್, ಬಟನ್. ನೋಡ್ರಿ, ಗಾಡಿಗೆ ಹೊಸದಾಗ್ಯದ ನೋಡ್ರಿ, ಮಾಡಿಸಿವಲ್ಲ, ಚಲೋ ಆಗ್ಯದ ಈ ಸತಿ. ಅವತ್ತು ಫಸ್ಟಿನ ದಿನ ಚಲೋ ಕಂಡಿದ್ದಿಲ್ಲ, ಮತ್ತೆ ನಡ್ಸಿದ ಮ್ಯಾಗ ಗೊತ್ತಾಯ್ತು ಚಲೋ ಮಾಡ್ಯಾರ. ಲಕ್ಷ್ಮಿ, I Lakshmi ಇಲ್ಲ, ಲಕ್ಷ್ಮಿ ಈ ಕಡೆ ಓಡಿ ಹೋಗ್ಯಾಳ ನೋಡ್ರಿ. ಫೋನ್ ಇದು ಒಂದದ್ರಾಗ ಎಷ್ಟು ಆಗ್ತದೆ ಈಗ ನೀವೇ ಹೇಳ್ರಿ. ಈ ಕಡೆ ವೀಡಿಯೋ ಮಾಡ್ಬೇಕು, ವೀಡಿಯೋ ಎಡಿಟಿಂಗ್ ಮಾಡ್ಬೇಕು, ಬ್ಲಾಗ್ ಮಾಡ್ಬೇಕು, ಬ್ಲಾಗ್ ಎಡಿಟಿಂಗ್ ಮಾಡ್ಬೇಕು. ಇದು ಒಂದೇ ಐಫೋನ್ 11 ಅದು. ಒಂದು ಮೊಬೈಲ್ದಾಗ ಅಷ್ಟು ಆಗ್ಲಕ್ಕ ಆಗಲ್ಲ. ಅದಕ್ಕೆ ಇಲ್ಲಿ ನೋಡ್ರಿ, ಇನ್ನೂ ಇಬ್ಬರು ಮಾಲಕರು ಬಂದಿಲ್ಲ ನಮ್ಮ ಮಾಲಕರು. ಚಾ ಕುಡಿಯೋಷ್ಟಿಗೆ ಫೋನ್ ಹಚ್ಚಿನಿ, ಚಾ ಕುಡಿಯೋಷ್ಟಿಗೆ ಬರ್ತಾರೆ ನೋಡ್ರಿ. ಇಲ್ಲಿ ಚಾ ಕುಡಿಯೋಕೆ ಕುಂತೀನಿ. ಇಲ್ಲಿ ನೋಡ್ರಿ, ಲೈಟಿಂಗ್ ಹಾಕ್ಯಾರ ನೋಡಿ ಗುಡಿ. ತೋರಿಸ್ತೀನಿ ಹಿಂದಗಡೆಗೆ. ಆ ಕಡೆ ಹೋದ್ನಿ ಅಂದ್ರೆ ದೇವಿ ತೋರಿಸ್ತೀನಿ ನೋಡ್ರಿ. ಈಗ ಬಂದ ನೋಡ್ರಿ ಇತ್ತದ. ಬಡ ಬಡ ದುಕಾನ್ ಬರ್ರಿ. ನೋಡ್ರಿ, ನಾವೇ ಜಲ್ದಿ ಬಂದ್ವಿ, ಮಾಲಕರೇ ಲೇಟಾಗಿ ಬರ್ಲತ್ತಾರ ದುಕಾನಕ್ಕೂ. ಒಂದು ನಾ ದಿನ ಜಲ್ದಿ ಬರ್ತೀನಿ ರೀ, ಆದ್ರೆ ದುಕಾನಕ್ಕೆ ಬರಲ್ಲ, ನಾ ಅಲ್ಲಿ ಟೈಮ್ ಪಾಸ್ ಮಾಡ್ತೀನಿ. ನೋಡ್ರಿ, ಬೇರೆ ದುಕಾನಕ್ಕೆ ಬಂದೀನಿ ರೊಕ್ಕ ಇಸ್ಕೊಂಬರಕ್ಕೆ. ರೊಕ್ಕ ಮಾರಕ್ಕೆ ಬಂದ್ರೆ ನಮ್ಮ ದುಕಾನ್ದಾಗ ಕಡಿಮೆ ಬಿದ್ದಾವ, ಅದಕ್ಕೆ ಇತ್ತಿನ ಬಲ್ಲಿ ಇಸ್ಕೊಂಬರಕ್ಕೆ ಬಂದ್ವಿ. ಈಗ ಇಸ್ಕೊಂಡು ಹೋಗ್ಬೇಕು. ಫುಲ್ಲು ಗಿರಾಕಿ ಅವ, ಕೊಡನೇ ಅಲ್ಲ, ಇಷ್ಟೊತ್ತಾಯ್ತು ಬಂದು. ಈಗ ದೇವಿ ಕೂಡ್ಸ್ಯಾರ ನೋಡ್ರಿ ಇಲ್ಲಿ ಒಳಗೆ. ಇನ್ನ ತಂದಿಲ್ಲ ಅನಿಸ್ತದ, ಅಷ್ಟೇ ಡೆಕೋರೇಷನ್ ಮಾಡ್ಯಾರ, ಲೈಟಿಂಗ್ ಹಾಕ್ಯಾರ ನೋಡ್ರಿ. ಕೆಳಗೆ ಹೋಗಕ್ಕೆ ಈಗ ಟೈಮ್ ಇಲ್ಲ, ಬೇರೆ ದುಕಾನ್ ಸಾಮಾನು ತರಕ್ ಬರ್ತೀನಿ. ನಿನಗೇನಾಗಿತ್ತು? ಚಲೋನೇ ಇದ್ನ ಬೇ ಸೋನ ಫೋನ್ ಕರೈತೆ. ಇಲ್ಲಿ ನೋಡ್ರಿ, ಬಂಗಾರ ತೊಗೊಳಕ್ ಬಂದ್ವಿ ಬೇರೆ ದುಕಾನಕ್ಕೆ. ಯಾಕಂದ್ರೆ ಏನೋ ಮಾಡೋದದ, ಅದಕ್ಕೆ ನಮ್ಮಲ್ಲಿ ಇಲ್ಲ. ಸ್ಟಾಕ್ ಇಟ್ಕೊಂಡಿರ್ತಾನೆ ಎಲ್ಲಷ್ಟು ಬಂಗಾರ ಅಷ್ಟೇ, ಎಲ್ಲಷ್ಟು ಅಂದ್ರೆ. AC ಕುಂತಾನ ಮಸ್ತ್ ಒಳಗೆ AC. ನೋಡ್ರಿ, ಟೈಮ್ 2:30 ಇತ್ತು, ಇನ್ನೂ ಊಟಕ್ಕೆ ಹೋಗಿಲ್ಲ. ಗಿರಾಕ್ ಜಗ್ಗಿ ಇವತ್ತಂತ. ಇಲ್ಲಿ ನೋಡ್ರಿ, ಈಗ ಇಷ್ಟೇ ಬಂಗಾರ ನೋಡ್ರಿ, ಒಂದು ಮಾಸಿ ಅದು ನೋಡ್ರಿ, ಎರಡೇ ತುಕಡಿ ಈಗ. ಇದು 2 ಮಾಸಿಗೆ, ಇದು 2 ಮಾಸಿಗೆ ಎಷ್ಟಂದ್ರ ರೊಕ್ಕ? 11,400 ರೂಪಾಯಿ ನೋಡ್ರಿ. ಬರೀ ಎರಡೇ ತುಕಡಿಗೆ 11,400 ರೂಪಾಯಿ, 11,400 ರೂಪಾಯಿ. ಚಲೋ ಕೆಲಸ.
ಬರ್ರಿ ಹೋಗಂಬ್ರಿ. ಈಗ ಉಂಗುರ ಇದು ಗರಂ ಮಾಡಿಸಿಲಕ್ ಹೊಂಟಿ ನೋಡ್ರಿ. ಅಂದ್ರೆ ಕರಗಿಸ್ಬೇಕು ಇದು. ಈಗ ಸಣ್ಣ ತುಕಡಿ ತುಕಡಿ ಅದ, ಮತ್ತು ಇದು ಸುತ್ತ ಉಂಗುರ ಅದೆಲ್ಲ ಪ್ಯೂರ್ ಆದ ನೋಡ್ರಿ ಇದು. ಇದು ಏನು ಮಾಡ್ಬೇಕಂದ್ರೆ ಗರಂ ಮಾಡ್ಕಿಸಿಂದ ಸುತ್ತ ಉಂಗುರ ಮಾಡ್ಕೋಬೇಕು. ಇಷ್ಟ ಆದ ಇದು ಕಾಟ ಮಾಡ್ಬೇಕು ಬಿಡ್ತಾರೆ ಅಣ್ಣ. ಅಯ್ಯ, ಆಯ್ತಾ, ಎಲ್ಲ ಆಗ್ಯದ ಇಲ್ಲಿ ಅನ್ನೋದು. ಇವು ನೋಡ್ರಿ ಈಗ ಶೇಂಗಾ ತಿನ್ಬಾರ್ದು, ಮತ್ತೆ ಹೇಳಾರ್ ಕೇಳಾರ್ದು ಎಲ್ಲಿ ಏನು ಸಾಮಾನು ಮುಟ್ಬಾರ್ದು. ಈಗ ತಿನ್ಬೇಕಿತ್ತು ಅದು ನಾನು. ಈಗ ಹೆಂಗೆ ಹಸುವಾಗ್ಲತ್ತದ ಅಂದ್ರೆ ಹೇಳಾರ್ ಕೇಳಾರ್ ಮುಟ್ಬಾರ್ದು ಬೇರೆ ವಸ್ತು. ಅದು ತಿನ್ನೋದಾಗಲಿ ಏನೇ ಆಗಲಿ ವಸ್ತು. ಇಲ್ಲಿ ನೋಡ್ರಿ, ಆಯ್ತು, ಊಟಕ್ಕೆ ಹೋಗ್ಯಾನಂತ. ಈಗ ಇನ್ನು ಒಂದು 15 ನಿಮಿಷ ಆಗ್ತದೆ. ಅಷ್ಟೊತ್ತಕ ಮನೆಗೆ, ಮಾಲಕ್ ಮನೆಗೆ ಹೋಗಿ ಬರಂಬ್ರಿ. ಯಾಕಂದ್ರೆ ಮಾಲಕ್ ಮನ್ಯಾಗ ಬಂಗಾರ ಒತ್ತಿಡ್ತಾರಲ್ಲ, ನಮ್ಮ ಮಾಲಕ್ ಮನೆಗೆ ಇಡ್ತಾರೆ, ಇಲ್ಲಿ ದುಕಾನ್ದಾಗ ಇಡಲ್ಲ ಒತ್ತಿಟ್ಟವು. ಅದಕ್ಕೆ ಒಬ್ರು ಬಂದ್ರೆ ಅವ್ರಿಗೆ ಕೊಡ್ಬೇಕು ಒತ್ತಿಟ್ಟದು. ಅದಕ್ಕೆ ತರ್ಲಕ್ ಹಂಗೆ ಈಗ ಫೋನ್ ಹಚ್ಚಿದ, ತಂಬಾರಂತ ಅಂದ. ಹಂಗೆ ಹೋಗಿ ಈ ಸಾಮಾನು ನಂಬಲ್ಲಿ ಇಟ್ಕೊಂಡು ಹೋಗಂಬ್ರಿ. ಬಂಗಾರ ಚಲೋ ಇಟ್ಕೊಂಡು ಹೋಗಿ ಮೊದಲೇ ಒಂದು ಮಾಸ ಅಂದ್ರೆ 11,400 ರೂಪಾಯಿ. ಬರ್ರಿ ಹೋಗಂಬ್ರಿ. ನೋಡ್ರಿ, ದಸರಾ ಹಬ್ಬದ ದಾಂಡಿಯಾ ಕಾರ್ಯಕ್ರಮ. ದೇವಿ ಕುಡಿಸ್ಯಾರ ನೋಡ್ರಿ ಈಗ ಒಳಗೆ. ಹೊಸ ರೋಡ್ ಮಾಡ್ಯಾರ ನೋಡ್ರಿ. ಮೊದ್ಲು ಹಳಿದಿತ್ತಿದ್ ರೋಡ್ ಪೂರ ಕಚ್ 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 ಇತ್ತು. ಈಗೆಲ್ಲ ಡೆವಲಪ್ ಆಗ್ಲತ್ತದ ಈಗ. ಯಾಕೆ ರೋಡು ಅದು ಆರಾಮಾಗಿ ಜಲ್ದಿ ಹೋಗ್ಬೋದು. ಬ್ಲಾಗ್ ಅಣ್ಣ. ಬ್ಲಾಗ್ ನೋಡಿ ಏನ್ ನಡಬೇಕು ಅದಂದ್ರ ಇದು ಈ ರೋಡ್ ಸ್ಟೇಷನ್ ರೋಡ್ ಇದು. ಮತ್ತೆ ಇದು ರಾಮಚಂದ್ರ ರೋಡ್. ಇದು ನಾನು, ಇದು ನಮ್ಮ ಮಾಲಕ್ ಮನೆಗೆ ಹೋಗೋ ರೋಡ್. ನೋಡಿ ಈಗ ಮುತ್ತೆ ನೋಡಿ ಹೆಂಗ್ ನಿಂತಾನ ಚಾ ಹಿಡ್ಕೊಂಡು. ಎಲ್ಲ ಗೌರ್ಮೆಂಟು ಇವು. ಗೌರ್ಮೆಂಟ್ ಪ್ರೈವೇಟ್ ಇಲ್ಲ, ಗೌರ್ಮೆಂಟ್ ಇಲ್ಲ, ಪ್ರೈವೇಟ್. ಅಂತ ತಗೋದಂದ್ರೆ ಪ್ರೈವೇಟ್, ಗೌರ್ಮೆಂಟ್ ಅಂತ ನೋಡಿ. ಈಗ ಹೊಸದಾಗ್ಯದ ಕಾಲೇಜ್. ಇಲ್ಲೇ ಅದ ನೋಡ್ರಿ ಈಗ ಇದು ಸ್ಕೂಲ್, ಖಂಡೇಲ್ವಾಲ್ ಸ್ಕೂಲ್. ಖಂಡೇನ್ವಾಲ್ ಅಲ್ಲ, ಖಂಡೇ ಏನ್ರಿ, ಖಂಡೇಲ್ವಾಲ್, ಖಂಡೇಲ್ವಾಲ್ ಸ್ಕೂಲ್. ಇದು ಯಾವ ದೇವ್ರು ಇದು ಗೊತ್ತೇ ಆಗಲ್ಲ. ದೇವ್ರಾದ ಸುಮ್ಮನೆ ಕಟ್ಟ್ಯಾರ. ನಾ ಬಂದಾಗೆಲ್ಲ ಇದೇ ನೋಡ್ತೀನಿ ನೋಡ್ರಿ ಈಗ. ಮ್ಯಾಗ ಹೋಗಿ, ಮ್ಯಾಗ ಏನಿಲ್ಲ ನೋಡ್ರಿ ಈಗ. ಅವತ್ತು ಗಣಪತಿ ಕೂಡಿಸಿದ್ರಲ್ರಿ, ಇಲ್ಲೇ ಅದ ನೋಡ್ರಿ ಅದು ಗಣಪತಿ ಕೂಡಿಸಿದ ಜಾಗ. ಅವತ್ತು ಊಟಕ್ಕೆ ಬಂದಿದ್ದೀವಿ, ಒಂದು ಬ್ಲಾಗ್ ಮಾಡಿ ಅವತ್ತು. ಬೇರೆ ಗಣಪತಿ ಕೂಡಿಸಿದ್ರಲ್ಲ, ಇಲ್ಲೇ ಕೂಡಿಸಿದ್ರು. ಇದೆ ನೋಡಿ ಸಟ್ರ ಮುಚ್ಚಿದ್ದು. ಮತ್ತೆ ಇದು ಊಟ ಇಲ್ಲೇ ಹಾಕಿದ್ರು ನೋಡ್ರಿ, ಗ್ರೌಂಡ್ ತಳಗ. ಹಂಗ ಇದೆ ನೋಡ್ರಿ ನಮ್ಮ ಮಾಲಕ್ ಮನೆ. ದೊಡ್ಡ ಬಿಲ್ಡಿಂಗ್. ಕಿರಾಯ ಯಾರ ಅದು ಕಟ್ಲಾತಾನಲ್ಲ, ಅದು ನಮ್ಮ ಮಾಲಕ್ ಇದು ಕಟ್ಟೋದು, ನಮ್ಮ ಮಾಲಕಂದು ಅದು ಕಟ್ಟೋದು. ಈಗ ಹೊಸದು ಕಟ್ಲತ್ತಾನ. ಈ ಕಿರಾಯ ಯಾರು ಇಲ್ಲ. ಬರ್ರಿ ಹೋಗಮ್ರಿ.
ಬಂಗಾರ ಕ್ರಸ್ಟ್ ಇಟ್ಕೊಂಡಿನಿ ಎಲ್ಲ ಕಿಸ್ದಾಗ. ಏನು ಲೈಟ್, ಒಬ್ಬ ಲೈಟ್ ಉಳಿತದ ನೋಡ್ರಿ ಈಗ. ಇಲ್ಲಿ ಬಟನ್ ಹಾಕಿದ್ರೆ ಮಾಡೋದು ಮಾಡಂದ್ರೆ ಆಡ್ದಾಸ್ನಿಂದ ಹೋದಿನಿ ಅಂತ ಹಂಗೆ ಮಾಡ್ತೀನಿ ನಾನು. ಇಂಥ ಮನೆಗೆ ಇವಾಗ ಇನ್ನು ಈಗ ಹೊಂಟಿನಿ ಅಂದ್ರೆ ಇನ್ನು ಬೇರೆ ಜಾಗಕ್ಕೆ ಅಷ್ಟೇ ಹೋಗ್ತೀನಿ. ಪ್ಯಾಂಟ್ ಗೇರಿ ಹಿಂಗೆ ಚಲೋ ಇಟ್ಕೊಂಡು ಕೈ ಹಿಡ್ಕೊಂಡು. ಇಲ್ಲ ಅದು ನೋಡ್ರಿ, ನಮ್ಮ ಮಾಲಕ್ ಮನೆ ಇದೆ. ಹೋಗೋ ಮುಂದೆ. ಇಲ್ಲ ನೋಡ್ರಿ, ಕೊಟ್ಟರು ನೋಡ್ರಿ. ಈಗ ಒತ್ತಿಟ್ಟಿದ್ದು ಒತ್ತಿಟ್ಟಿರ್ತಾರೆ ಇವ್ರು. ರೊಕ್ಕ ಅರ್ಜೆಂಟ್ ಬೇಕಾಗಿರ್ತದಲ್ಲ, ಅದಕ್ಕೆ ಅವ್ರು ಬಂಗಾರ ಇತ್ತಂದ್ರೆ ಒತ್ತಿಡ್ತಾರೆ. ಏನೋ ಮಂಗ ತಾಳಿ ಸಾಮಾನು ಅದು. ಅವ್ರ ಹೆಸರು, ಅವ್ರದ್ದು ಅಡ್ರೆಸ್ ಎಲ್ಲ ಬರ್ದಿರ್ತಾರೆ ಇದ್ರ ಮ್ಯಾಗೆ. ಬರ್ಕಂಡು ರೊಕ್ಕ ಕೊಟ್ಟಿರ್ತಾರೆ, 10, 20, 30 ಸಾವಿರ ರೂಪಾಯಿ. ಅಲ್ಲಿ ಹೋಗಂಬ್ರಿ ಈಗ ಇಸ್ಕೊಂಡೆ. ಈ ತಲೆ ಬಡಿತದ ನೋಡ್ರಿ ಇದು. ಡೊಗ್ಗಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂದ್ರೆ. ಇಷ್ಟು ಅದೇ ಅಂದ್ರೆ ನೋಡ್ರಿ, ಹಿಂಗೆ ಬಗ್ಬೇಕು. ಇದೆ ನೋಡ್ರಿ ನಮ್ಮ ಮಾಲಕ್ ಹೊಸ ಮನೆ ಕಟ್ಲತ್ತನ. ನಮಸ್ಕಾರ ಅಣ್ಣ. ಇಲ್ಲ ನೋಡ್ರಿ, ಏನೋ ಒಯ್ಲತ್ತಾರ. ನನ್ ಕಟೌಟ್ ಒಯ್ಲತ್ತಾರ, ನನ್ ಕಟೌಟ್ ಒಯ್ಲತ್ತಾರ, ನನ್ ಕಟೌಟ್ ಒಯ್ಲತ್ತಾರ, ನನ್ ಕಟೌಟ್ ಒಯ್ಲತ್ತಾರ, ನನ್ ಕಟೌಟ್ ಒಯ್ಲತ್ತಾರ. ಯವ್ವ. ನಂದಲ್ಲ, ಗೌರಿ ಗಣೇಶದ. ಅಣ್ಣ, ನನ್ ಕಟೌಟ್ ಒಯ್ಲತ್ತಾರ. ನಂದು ಫೋಟೋ ಫ್ರೇಮ್ ಮಾಡ್ಯಾರ ಅಲ್ಲಿ, ಗಾಂಚೋಗಿ ಹಾಕ್ತಾರಂತ. ನಂದು ಫೋಟೋ ಹಾಕ್ತಾರ. ನಾ ಹೌದು, ನಾ ವಿಡಿಯೋ ಮಾಡ್ತೀನಿ. ಇದು ಹೆಂಗದಲ್ಲೋ ನೀನು? ಯಾರನ್ನ ಬಂದ್ರೆ ಕೆಲಸ ನೋಡ್ರಿ. ಈಗ ಉಂಗುರ ಮಾಡ್ಸಕ್ ಹೊಂಟೀನಿ, ಬರ್ರಿ ನೋಡ್ರಿ. ಇಲ್ಲೇ ಗರಂ ಮಾಡ್ಸಿರ್ತಾರ ಅಂದಾರ ಒಳಗ ನೋಡ್ರಿ. ಅಣ್ಣ, ಒಳಗೇನು ಬರ್ತಾನೆ ಮಾಡ್ಸಂತಾರೆ. ನೋಡ್ರಿ, ಹಿಂಗೆ ಗರಂ ಮಾಡ್ತಾರೆ ನೋಡ್ರಿ ಬಂಗಾರಾಗ. ಅದ್ರಾಗ ಬಂಗಾರ ಇಟ್ಟಾರ, ನಾವು ತುಕಡಿ ಇಟ್ಟದು ಅದು ಕರಿಕೇಸಿಂದ ನೀರಾದಂಗೆ ಆಗ್ತದ, ಅದ್ರಲ್ಲಿಂದ ಉಂಗುರ ಮಾಡ್ತಾರೆ. ಕಾರಿಗಾರ ಮಾಡಲ್ಲ ಅವ್ರು, ಕಳ್ಸ್ಕೊಂಬಾರ ಅಂತಾರ ಅವ್ರು ಗರಂ ಮಾಡ್ಕ್ಯಂತ ಇರ್ತಾವಲ್ಲ ಗಿರಕ್ ಜಿಗ್ಗ.
ಈಗ ದಸರಾಕ್ಕೆ ಇರ್ತದ. ಈಗ ಮೇನ್ ಮುಖ್ಯ ಬಂಗಾರ ತಗೋಬೇಕಂತಾರಲ್ಲ, ಬಂಗಾರ ಖೂನ ಇರ್ತದಂತ ತಗೊಳಕ್ ಬರ್ತಾರೆ.
ಈಗ ದಸರಕ್ಕ?
ಹಾಂ, ದಸರಾ. ದೀಪಾವಳಿಗೆ ಅಂದ್ರೆ ಲಗ್ನಗಳು ಇರ್ತಾವೆ. ಲಗ್ನ ಸೀಸನ್ ಸೀಸನ್ ಇರ್ತವೆ. ಈಗ 2 ತಿಂಗಳನ್ನ ಫುಲ್ ಸೀಸನ್ ಇರ್ತದೆ ನಾವು.
ಹ್ಮ್ ಹ್ಮ್
ನಾವು ಲೆಕ್ಕದ ನಿಂತ 2 ತಿಂಗಳೇನು, 2.5 ತಿಂಗಳೇನು ಫುಲ್ ಸೀಸನೇ. ಈಗ ಕೈಯಾಗ ರೊಕ್ಕನೂ ಬಂದದ ಮಂದಿ ಕೈಯಾಗ.
ಹೌದೌದು.
ಹೆಸರು, ತೊಗರಿ, ಹತ್ತಿ ಮಾರಿ ಯಾವುದನ ಒಂದು ಪ್ರೋಗ್ರಾಮ್ ಇಟ್ಕೊಂತಾರ.
ಹ್ಞೂ.
ಲಗ್ಗಣ ಬಿಗ್ಗಣೆ ಅವನು ಮಾಡೋದು ಬಿಡೋದು ಇಟ್ದಾರ ಅಂದ್ರೆ ಆಯ್ತು, ಬರ್ತಾರೆ, ಸಂತಿಗೆ ಬರ್ತಾರೆ, ಬಟ್ಟೆ ಸಂತೆ ಮಾಡ್ಕೊತಾರೆ, ಬಂಗಾರ ಸಂತೆ ಬಂಗಾರ ಸಂತೆ ಮಾಡ್ಕೊತಾರೆ, ಮತ್ತು ಹೋಗ್ಬಿಡ್ತಾರೆ ಅವ್ರು ಹಿಂಗದ.
ಹ್ಞೂ. ಅನ್ನೋದ ಸ್ವಲ್ಪ.
ಸ್ವಲ್ಪ ದೊಡ್ಡ ತೊಂಬರ್ಲತ್ತಿನ.
ಹ್ಞೂ.
ಒಂದು 5 ಲೀಟ್ರ್.
ಸ್ವಲ್ಪ ಜಲ್ದಿ ಜಲ್ದಿ ಆತದ. ಜಲ್ದಿ ಖಾಲಿ ಆಗ್ತದ ಅನ್ನೋದು.
ಇಲ್ಲ, ಗ್ಯಾಸ್ ಪ್ರೇಮ್ ಮೇಲೆ ನಡ್ಸೀನಿ ಇಷ್ಟು ದಿನ ನಾನು.
ಹಾಂ ಹಾಂ.
ಗ್ಯಾಸ್ ಪ್ರೇಮ್ ಮೇಲೆ ನಡ್ಸೀನಿ.
ಗ್ಯಾಸ್ ಮ್ಯಾಗ, ಹೌದು.
ಅಷ್ಟು ಉಂಗುರು, ಅಷ್ಟು ಕೆಲಸ ಎಲ್ಲ ಅಷ್ಟೇ.
ಇಷ್ಟಾದ್ರ ಮ್ಯಾಗೆ.
ಹ್ಞೂ, ಈಗ ಇಷ್ಟು ದೊಡ್ಡ ಟಾಕಿ ತೊಗೊಂಬರ್ಲಾಕತ್ತೇನೆ.
ಹ್ಞೂ.
ಆಯ್ತು, ಒಂದು ಗಡಿ ಬಂಪರ್ನಿಂದ ಹಿಡಿದ್ರ ಅಂದ್ರೆ ಆಯ್ತು, ಮಿಂಚಾಗಿ ಕೌನ್ಸಾ.
सेठ तुम्हारा।
हाँ, वो पूरा कटा के ये करके दिया, बोले तो मेरे को नहीं होता कारखाने।
ನೋಡ್ರಿ, ಉಂಗುರ ಮಾಡಿದ ನೋಡ್ರಿ. ಈಗ ಹಿಂಗೆ ಮಾಡಿದಾರೆ ನೋಡ್ರಿ. 10 ವರ್ಷದ ಮೇಲೆ ಹೆಂಗಿತ್ತು, ಈಗ ಹೆಂಗೈತೆ ನೋಡ್ರಿ ಇದು. ಇದು 2 ಗ್ರಾಮ್ ಅದ ಇದು. ನಾ 1 ಗ್ರಾಮ್ ಅಂದೆ, ಗೊತ್ತಿಲ್ಲ, ನಾ ಕೇಳಿದಿಲ್ಲ ಮಾಲಕಿಗೆ. ನಂಬರ್ ಇಲ್ಲ.
ನಂಬರ್ ಇಲ್ಲ.
ನಮ್ಮ ಅಂಗಡಿ ಬೆಲೆ ಇಲ್ಲ. ನಾ ಈಗ ಬಂದೀನಿ. ನಮ್ಮ ಅಂಗಡಿ ಕಡೆಗೆ ಹೋಗ್ಯಲ್ಲ ನಾನು. ಅವು ಏನು ಕೆಲಸಕ್ಕೆ ಬರ್ತಾವ? ಫೇಕಿಕ್ ಸ್ಟೋನ್ ಹಾಕಂದ್ರ. ಹಾಂ, ಹೆಂಗ? ಸೀದಾನಾ? ಬಾ, ಸೀದಾ ಬಾ, ಸೀದಾ ಬಾ, ಸೀದಾ ಬಾ, ಬಾ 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 ಕಡೆ. ಬೇಡ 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 ಬೇಡ.
ಮುಂದೆ ಸೇರ್ಪೋ ಕುಂದ್ರು.
ಈತ ನೋಡ್ರಿ, ಅಳ ಕುಂತಿಲ್ಲ, ಸುಮ್ ಮಾಡ್ಯಾನ. ಏನಂದ್ರ ಮೊಸಳಿ ಕಣ್ಣೀರು, ಮೊಸಳಿ ಮೊಸಳಿ ಕಳಮಿ ಮೊಸಳಿ ನಿಮ್ದು ಇವತ್ತಿನ ಹೆಸರು. ಆಟ ಆಡಕ್ ಮಣ್ಣಾಟ. ಅಲ್ಲಿ ನೋಡ್ರಿ ಕಾರ್ ಗಪ್ಪು. ಯವ್ವ, ಮುಣಗನೆ ಹೊಲ್ದದು ಅದು ಸುಟ್ಟನ ಹೊಲ್ದು. ನಾವು ಅದನ್ನ ನೋಡೋದು ಬಿಡೋದು. ಅವ್ರಿಗೆ ಗುದ್ದ ಅನ್ಲತ್ತನ. ಅವ್ರು ನೋಡ್ರಿ, ಈಗ ನಾವ್ ಬಿ ತಗೋ ಹಣ ಅನ್ಲತ್ತನ. ಒಬ್ಬೊಬ್ರು ಖುಷಿ ಆಗ್ತಾರ ಗೊತ್ತಿದ್ದಾರೆ, ಒಬ್ರು ಗೊತ್ತಿರ್ಲಾರ್ದಾರ ಖುಷಿ ಆಗಲ್ಲ. ಇಷ್ಟರದಾಗ ಹೋಗ್ತೀನಿ ನಾನು, ಆರಾಮ ಹೋಗ್ತೀನಿ.
ಅಣ್ಣ, ಸೈಜ್ ಸರಿ ಅಣ್ಣ. ಇಲ್ಲಿ ನೋಡ್ರಿ, ಈಗ ಇದು ಒಂದು ತಗೊಂಡಾರ ಇದು ಗಿರಾಕಿ ಅಂದ್ರೆ ಇಲ್ಲಿ ಹೋಲ ಅದ್ ನೋಡ್ರಿ ಈಗ. ಅದಕ್ಕೆ ಮತ್ತೆ ವಾಪಸ್ ಬಂದಾರ. ಎಲ್ಲಿ ಅದ? ಇಲ್ಲಿ ಕಾಣ್ತಿರ್ಬೇಕು ನೋಡ್ರಿ ಈಗ. ತೂತು ಬಿದ್ದದ ನಮ್ಗೆ. ಇದಕ್ಕೆ ಬಿ ಬಿದ್ದದ, ಇದಕ್ಕೆ ಬಿ ಬಿದ್ದದ, ಎರಡಕ್ಕೆ ಬಿದ್ದದ. ಅದಕ್ಕೆ ಸೇಮ್ ಕಾಟ, ಸೇಮ್ ಜೋಡಿ ಮತ್ತೆ ಬೇರೆ ತರಬೇಕು ಈಗ. ತೂತ್ ಬಿದ್ದಾವಲ್ಲ, ಇಲ್ಲಿ ಮಾಡ್ಸಕ್ ಬಂದೀವಿ ನೋಡ್ರಿ. ಸ್ವಲ್ಪ ತೂತ್ ಬಂದ್ ಮಾಡಿಸೋ ಸಲ ನೋಡ್ರಿ, ತೂತ್ ಬಂದ್ ಮಾಡಿದ್ದೆ ನೋಡ್ರಿ, ತೂತಿದ್ದು. ನೋಡ್ರಿ, ತೂತಿದ್ದು ಅಲ್ಲಿ ಬಂದಾಯ್ತು ನೋಡ್ರಿ ಪೂರ. ಚಲೋ ಮಾಡಿ ಕೊಟ್ಟು ಈಗ ಒಯ್ಯಂಬರ್ರಿ. ಟ್ರಾಕ್ಟರ್ದಾಗ ಏನೋ ಒಯ್ಲತ್ತಾರ ನೋಡ್ರಿ. ಪೂಜೆ ಮಾಡಿಸ್ಯಾರ ಅಪಾರ. ಅಲ್ಲಿ ಅರ್ಶಿನ ಟೀ ಶರ್ಟ್ ಉಟ್ಕೊಂಡು ಹೊಂಟದಲ್ಲ ಅಪಾರ, ಎದಕ್ಕೆ ಬಂದೈತಿ? ಈಗ ನಮ್ಮಲ್ಲಿ ಬಂದಿದ್ದ ಅರ್ಶಿನ ಟೀ ಶರ್ಟ್ ಕಾಣ್ಲತ್ತನಲ್ಲ, ಈಗ ಅಲ್ಲಿ ಹೊಂಟನ ಗಾಡಿ ಬಲ್ಲಿ. ಕೆಲಸ ಮಾಡ್ಬೇಕಂತ ಬಂದನು. ಮುಂಜಾನೆ ಬಿ ಇಬ್ಬರು ಮೂವರು ಬಂದಿದ್ರು ಹುಡುಗರು, ಈಗ ಮತ್ತೆ ಒಬ್ಬತ್ ಬಂದ. ಈಗ ಯಾಕಂದ್ರೆ ಸಾಲಿ ಸೂಟಿ ಕೊಟ್ಟವಲ್ಲ ಈಗ ಎಲ್ಲರೂ. ಮತ್ತು ಈಗ ಮನ್ಯಾಗ ಪಾಪ ಈಗ ಬಡವ್ರ ಮಕ್ಳು ಏನು ಮಾಡ್ತಾರೆ ಈಗ? ಆಯ್ತು, ಸಾಲಿ ಇದ್ದ ಇರತ್ತ ಸಾಲಿ ಓದ್ತಾರೆ, ಸೂಟಿ ಕೊಟ್ಟು ಅಂದ್ರೆ ಮತ್ತೆ ಇಲ್ಲಿ ಒಂದು ಕೆಲಸಕ್ಕೆ ಸೇರ್ಕೊಂತಾರೆ. ಪಾಪ ಅನಿಸ್ತದ ನೋಡ್ರಿ ನೋಡಿದ್ರೆ. ಎಷ್ಟು ದುಕಾನ್ ಕೇಳ್ಯಾನ, ಅಲ್ಲಿ ಕೇಳ್ಕ್ಯಂತ ಬಂದ್ರೆ ನನಗೆ ಕೇಳ್ಯಾರ, ನಾನೇ ಇಲ್ಲಿ ಕೆಲಸ ಮಾಡ್ಲತ್ತಿ, ನಾನು ನಿನ್ಗೆ ಕೆಲಸ ಇಲ್ಲ ಅನ್ಕೊಂಡೆ. ಇಲ್ಲ, ಕೆಲಸ ಇಲ್ಲ, ಸೀಸನ್ ಇಲ್ಲ, ಈಗ ಸೀಸನ್ ಇದ್ರೆ ಕರ್ಕೊಂತಾರ ಅಂದೇ ಹೋದ. ಇದ್ರಾಗ ಮಣ್ಣು ಅದು ಒಳಗೆ ಅರ್ಗು ಅಂತಾರೆ, ಮಣ್ಣು ಅಂತಾರ, ಇರೋದು ಅರ್ಗು ಇರ್ತದೆ ಗಟ್ಟಿ. ಇದು ಅರ್ಗು ತೆಗೆದ್ರೆ ಕಾಟ ಮಾಡಕ್ಕೆ ಬರ್ತದೆ. कितना है ಅದು? कितना केजी है ಅದು? कितना है?
3.5।
हाँ?
3.5।
3.5 केजी। 3.5 बोले तो 3.5 केजी। 3.5 केजी ಬೆಳ್ಳಿ ಇಷ್ಟು ಗಾನವ. प्योर कितना निकलता है अंदाज, चुप बोले तो?
2 केजी ऊपर निकलना।
2 केजी ऊपर प्योर बिस्किट।
1 केजी को 600 ग्राम पकड़ना।
ಇಲ್ಲಿ ನೋಡ್ರಿ ಈಗ ಹೆಂಗಿದ್ದು ಹೆಂಗಾದವು ನೋಡ್ರಿ ಈಗ. ಇದು ಹಗೂರ ಐತೆ ನೋಡ್ರಿ ಈಗ, ಅವಾಗ ಉಜ್ಜಿತ್ತು. ಇದು ಗರಂ ಮಾಡ್ತಾರಲ್ಲ, ಒಳಗಿಂದ ಎಲ್ಲಷ್ಟು, ಇದು ಗರಂ ಮಾಡ್ತಾರಲ್ಲ, ಒಳಗಿಂದ ಎಲ್ಲಷ್ಟು ಹೋಗಿಬಿಡ್ತದೆ. ಈ ಕಸ ಗಿಸ ಹೊಲಸು ಗಿಲಸು ಎಲ್ಲ ಹೋಗಿಬಿಡ್ತದೆ. ಬರೀ ಬಂಗಾರ ಅಷ್ಟೇ ಕರ್ರಗಾಗಿ ನಿಂತು ಬಿಡ್ತದೆ. ಇದು ಕಾಟ ಮಾಡಿದ್ರೆ ಕರೆಕ್ಟ್ ತೂಕ ಗೊತ್ತಾಗ್ತದೆ. ಅದು ಅದ್ರದ್ದು ಇರ್ತದಲ್ಲ, ಜಾಸ್ತಿ ಆಗ್ತದೆ, ತ್ರಿಬಲ್ ಆಗ್ತದೆ ಅದು ಕಾಟ. ಅದು ಲೆಕ್ಕಕ್ಕೆ ಬರೋಲ್ಲ. ಅದ್ರ ಸಲುವಾಗಿ ಇದು. ಬರ್ರಿ ಹೋಗಂಬರ್ರಿ, ಮಳೆ ಬಂತು ನೋಡ್ರಿ ಈಗ. ಮಳೆ ಬರ್ಲತ್ತದ, ಇನ್ನು ಬರ್ಲತ್ತದ, ಪೂರ ದಬಾಶ್ ಬರ್ಲತ್ತದ ನೋಡ್ರಿ. ನೋಡ್ರಿ, ಅವತ್ತಿನ ನಿನ್ನಕ್ಕಾಗ್ದಿಲ್ಲ ಇದು ಈಗ. ನೋಡ್ರಿ ಈಗ. ಎಷ್ಟು ದಬಾಶ್ ಬರ್ಲತ್ತದ ಮಳೆ ಇದು. ಪೂರ ನೀರು ನೋಡ್ರಿ, ಹಳ್ಳ ಹರಿಲತ್ತದ ಈಗ. ನೋಡ್ರಿ, ಬಗ್ಲನ್ ದುಕಾನ್ದಾಗ ಕೊಡ್ಲತ್ತ ಈ ಸಾಮಾನು. ಯಾಕಂದ್ರೆ ನಮ್ಮ ದುಕಾನ್ದಾಗ್ಲಿಂದ ತಂದಿತ್ತು ಈ ಕಡೆ ಸೈಡ್. ಅವ್ರು ಕೊಡಂದ್ರೆ ದುಕಾನ್ ಬಂದ್ ಮಾಡ್ತೀವಿ ಈಗ 5 ನಿಮಿಷ ಸ್ವಲ್ಪ. ಇಲ್ಲಿ ನೋಡ್ರಿ, ಮಳೆ ಬರ್ಲತ್ತದ. ಮಳೆಗೆ ಹೊಂಟಿ ನೋಡ್ರಿ ಈಗ. ಯಪ್ಪು, ಆರ್ನ ಅಲ್ಲಿ ತಕ್ ಬಿಡೋಣ. ಬಾ ಅಣ್ಣ, ಜಲ್ದಿ ಬಾ. ಮಳಿ ದಬಾಶ್ ಬರ್ಲತ್ತ, ಹಿಂಗೆ ಹೋಗಂಬ್ರಿ ಬಸ್ರದಾಗ. ನೀರು ತುಂಬ್ಯಾವ ನೋಡ್ರಿ ಈಗ. ಯವ್ವ. ನಮ್ಮ ಗಾಂಧೀಜಿ ನೋಡ್ರಿ ಈಗ. ಕೈಯಲ್ಲ ನಮ್ಮ ಗಾಂಧೀಜಿ ನಮಗೆ ತೋರಿಸ್ತಾನ. ನೋಡ್ರಿ, ಮನೆಗೆ ಬಂದೆ, ಮಳೆ ಇನ್ನೂ ಬರ್ಲತ್ತ, ಕರೆಂಟ್ ಹೋಗಿಲ್ಲ, ಚಾರ್ಜ್ ಇಡ್ತೀನಿ ಫೋನು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನಾಳೆ ಸಿಗ್ತೀನಿ. ಇವತ್ತು ಜಾಸ್ತಿ ಎಡಿಟ್ ಮಾಡೋ, ಯಾಕಂದ್ರೆ ವೀಡಿಯೋಸ್ ಭೀ ಅದ, ಬ್ಲಾಗ್ ಭೀ ಅದ. ಇವತ್ತು ಕಂಪ್ಲೀಟ್ ಆದ್ರೆ ಚಲೋ, ವೀಡಿಯೋಸ್ ಭೀ ಕಂಪ್ಲೀಟ್ ಆಗಿ ಮಾಡ್ತೀನಿ ಇವತ್ತು. ಟಾಟಾ, ಎಲ್ರಿಗೂ ಶುಭರಾತ್ರಿ. ಮತ್ತೆ ನಾಳೆ ಸಿಗ್ತೀನಿ ಹೊಸದಾಗಿ. ಟಾಟಾ, ಗುಡ್ ನೈಟ್, ಬಾಬಾ. ಪಾಪ, ನೀ ಭೀ ಹೇಳು, ಟಾಟಾ ಹೇಳು, ಗುಡ್ ನೈಟ್ ಹೇಳು, ಗುಡ್ ನೈಟ್. ಇದು ಭೀ ಗುಡ್ ನೈಟ್. ಹಿಂಗೆ ಹಿಂಗೆ ಅಂತ ನೋಡ್ರಿ. ಬಾಯ್ ಬಾಯ್.